ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿವಸ ನಮ್ಮ ರಕ್ಷಕನು ನಮ್ಮ ಕರ್ತನಾಗಿರುವ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭ ವಂದನೆಗಳು. ಪ್ರತಿನಿತ್ಯ ಆತನ ಪಾದ ಸನ್ನಿಧಿಗೆ ಬಂದು ವಾಕ್ಯವನ್ನು ಕೇಳುತ್ತಾ ಧೈರ್ಯವನ್ನು ಹೊಂದುತ್ತಾ ಇದ್ದೀರಲ್ವ? ಈ ದಿನವೂ ಬಹಳ ಪ್ರತ್ಯೇಕವಾದಂಥ ವಾಕ್ಯ ಭಾಗವನ್ನು ದೇವರು ನಮಗೆ ತಿಳಿಸುವಂಥವರು ಆಗಿದ್ದಾರೆ. ಶೋಧನೆಯ ಕಾಲದಲ್ಲಿ ನಿಮ್ಮನ್ನು ತಪ್ಪಿಸಿ ಕಾಪಾಡುವೆನು ಎಂಬುದಾಗಿ. ಇವಾಗ ಒಂದು ವೇಳೆ ಯಾರಾದರೂ ಒಂದು ಸಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ, ಯಾವುದೋ ಒಂದು ಕೋರ್ಟ್ ಕೇಸಿನಲ್ಲಿ, ಪೊಲೀಸ್ ಸ್ಟೇಷನ್ ವಿಚಾರಗಳಲ್ಲಿ, ಶತ್ರುವಿನ ಕೈಯಲ್ಲಿ ಎಲ್ಲಿಯಾದರೂ ಸಿಕ್ಕಿಕೊಂಡಿದ್ದರೆ, ಅವರನ್ನು ಯಾರಾದರೂ ನಾನು ನಿಮ್ಮನ್ನು ತಪ್ಪಿಸಿ ಕಾಪಾಡ್ತೇನೆ ಅಂತ ಹೇಳಿದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಯಾಕೆಂದರೆ ಅವರಿರುವ ಆ ಕಷ್ಟ ಕಾಲದಿಂದ ತಪ್ಪಿಸಿದರೆ ಸಾಕಪ್ಪ, ಇದರಿಂದ ನಾನು ಹೊರಗಡೆ ಬಂದರೆ ಸಾಕಪ್ಪ ಎಂದು ಕಾಯುತ್ತಿರುವವರಿಗೆ ಯಾರಾದರೂ ತಪ್ಪಿಸುವ ಸಹಾಯವನ್ನು ಮಾಡಿದರೆ ಎಷ್ಟು ಖುಷಿ ಪಡುತ್ತಾರಲ್ವ? ಹಾಗೆಯೇ ಮನುಷ್ಯರು, ಲೋಕವು ನಮ್ಮನ್ನು ತಪ್ಪಿಸಲು ಅಸಾಧ್ಯವಾದಂಥ ಹಿಂಸೆಯ, ನೋವಿನ, ಶೋಧನೆಯ ಸಂದರ್ಭದಲ್ಲಿ ದೇವರು ನಮ್ಮನ್ನು ತಪ್ಪಿಸಿ ಕಾಪಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಕರ್ತರಿಗೆ ಸ್ತೋತ್ರ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಪ್ರಕಟಣೆಯ ಗ್ರಂಥ 3ನೇ ಅಧ್ಯಾಯ 10ನೇ ವಚನವನ್ನು ಓದಿಕೊಳ್ಳೋಣ. ನೀನು ನನ್ನ ಸಹನ ವಾಕ್ಯವನ್ನ ಕಾಪಾಡಿದ್ದರಿಂದ ಭೂ ನಿವಾಸಿಗಳನ್ನು ಪರೀಕ್ಷಿಸುವುದಕ್ಕಾಗಿ ಲೋಕದ ಮೇಲೆಲ್ಲ ಬರುವುದಕ್ಕಿರುವ ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು. ನಿನ್ನೆಯ ಲೈವ್ ಕಾರ್ಯಕ್ರಮದಲ್ಲಿ ಈ ವಾಕ್ಯವನ್ನು ಧ್ಯಾನಿಸಿದ ಮೇಲೆ ನಾನು ನಿಮಗೆ ಹೇಳಿದ್ದೆ, ಈ ವಾಕ್ಯ ಭಾಗದ ಮೇಲೆ ನಾವು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ ಎಂಬುದಾಗಿ. ನೋಡಿ, ಶೋಧನೆಯ ಸಮಯದಲ್ಲಿ ನಿನ್ನನ್ನು ತಪ್ಪಿಸಿ ಕಾಪಾಡುವೆನು. ಶೋಧನೆ ತಪ್ಪಿದ್ದಲ್ಲ. ಮನುಷ್ಯರಿಗೆ ಕಷ್ಟ, ರೋಗ, ಪ್ರಯಾಸ ಇದು ಯಾವುದು ತಪ್ಪಿದ್ದಲ್ಲ. ಆದರೆ ದೇವರು ಹೇಳುವಂಥ ಮಾತೇನೆಂದರೆ, ಶೋಧನೆಯ ಸಮಯದಲ್ಲಿ ನಾನು ನಿನ್ನನ್ನು ತಪ್ಪಿಸುವನು, ಕಾಪಾಡುವೆನು. ಅನೇಕ ಸಾರಿ ಅಂದುಕೊಳ್ಳುತ್ತೇವೆ, ದೇವರೇ ನನಗೆ ಶೋಧನೆಯೇ ಬೇಡಪ್ಪ, ನನಗೆ ಈ ಕಷ್ಟನೇ ಬೇಡಪ್ಪ ಅಂತ ನಾವು ಕೋರಿಕೊಳ್ಳುತ್ತೇವೆ. ಆದರೆ ಮನುಷ್ಯರಿಗೆ ತಪ್ಪಿದ್ದು ಅಲ್ಲ. ಯಾಕೆಂದರೆ ನಾವು ಮಾನವರಾಗಿ ಹುಟ್ಟಿದ ಮೇಲೆ ಈ ಲೋಕದ ಮೇಲೆ ಬದುಕುವಾಗ ಪ್ರತಿಯೊಂದು ಸಂದರ್ಭದಲ್ಲಿ, ಸಣ್ಣ ಪ್ರಾಯದಲ್ಲಿ, ಯೌವನ ಪ್ರಾಯದಲ್ಲಿ, ಸಂಸಾರದಲ್ಲಿ, ಹಿರಿಯರಾದ ಮೇಲೆ, ವಯಸ್ಸಾದ ಮೇಲೆ ನಮ್ಮ ಜೀವಿತದಲ್ಲಿ ತರತರವಾದ ವಿಧ ವಿಧವಾದಂಥ ಶೋಧನೆಗಳು ಬರುವಾಗ ದೇವರು ಇವತ್ತು ನಮಗೆ ಹೇಳುತ್ತಾ ಇದ್ದಾರೆ, ಇವರಿಗೆ ಇಂಥವರನ್ನ ನಾನು ಶೋಧನೆಯ ಕಾಲದಲ್ಲಿ ತಪ್ಪಿಸಿ ಕಾಪಾಡುವೆನು ಎಂಬುದಾಗಿ. ಎಂತಹ ಕಾಲದಲ್ಲಿ ಎಂಥವರನ್ನ ಕಾಪಾಡುತ್ತಾನೆ? ಶೋಧನೆಯ ಕಾಲದಲ್ಲಿ ಎಂಥವರಿಗೆ ಬಲವನ್ನು ಕೊಡುತ್ತಾನೆ, ಎಂಥವರನ್ನ ತಪ್ಪಿಸಿ ಕಾಪಾಡುತ್ತಾನೆ ಎಂಬುದನ್ನು ಈ ವಾಕ್ಯದಲ್ಲಿ ಮಾತ್ರವಲ್ಲ, ಇವತ್ತು ಹೇಳುವ ಎಲ್ಲ ವಾಕ್ಯಗಳಲ್ಲಿ ಕೂಡ ಅದು ನಮಗೆ ಸ್ಪಷ್ಟವಾಗಿ ದೇವರು ತಿಳಿಸಿಕೊಳ್ಳಲಿಕ್ಕಿದ್ದಾರೆ. ಈ ವಾಕ್ಯದಲ್ಲಿ ಏನಿದೆ ಎಂಬುದಾಗಿ ಹೇಳುವಾಗ, ನೀನು ನನ್ನ ಸಹನ ವಾಕ್ಯವನ್ನ ಕಾಪಾಡಿದ್ದರಿಂದ, ಅಂದರೆ ದೇವರ ವಾಕ್ಯಗಳಲ್ಲಿ ನಾವು ನಿಂತದ್ದರಿಂದ, ವಾಕ್ಯಗಳಂತೆ ನಾವು ನಡೆದದ್ದರಿಂದ, ಇನ್ನೂ ಸಿಂಪಲ್ ಆಗಿ ನಾವು ಹೇಳಬೇಕಾದ್ರೆ ದೇವರ ಮಾತಿನಂತೆ ನಾವು ನಡ್ಕೊಂಡಿದ್ದರಿಂದ. ನೋಡಿ, ಇಲ್ಲಿ ದೇವರೊಂದು ಮಾತು ಹೇಳ್ತಾ ಇದ್ದಾರೆ, ಭೂ ನಿವಾಸಿಗಳು ಪರೀಕ್ಷಿಸುವುದಕ್ಕಾಗಿ ಭೂಮಿಯ ಮೇಲಿನ ಪ್ರತಿಯೊಬ್ಬರಿಗೂ ಪರೀಕ್ಷೆ ಎಂಬುದು ಬರುತ್ತದೆ, ಶೋಧನೆ ಎಂಬುದು ಬರುತ್ತದೆ. ಆದರೆ ಲೋಕದ ಮೇಲೆಲ್ಲ ಬರುವುದಕ್ಕಿರುವ, ಲೋಕದ ಮೇಲಿರುವ ಎಲ್ಲ ಮೇಲೆ ಬರಲಿಕ್ಕಿರುವ ಈ ಶೋಧನೆಯ ಸಮಯದಲ್ಲಿ ನಿನ್ನನ್ನು ನಾನು ತಪ್ಪಿಸಿ ಕಾಪಾಡುತ್ತೇನೆ ಎಂಬುದಾಗಿ. ಕರ್ತರಿಗೆ ಸ್ತೋತ್ರ. ನನ್ನ ಪ್ರೀತಿಯ ದೇವಜನವೇ, ದೇವರು ನಮಗೆ ಒಂದು ವಿಶೇಷ ಆಫರನ್ನು ಕೊಡ್ತಾ ಇದ್ದಾರೆ. ಈಗ ಹೇಳ್ತಾರಲ್ಲ, ಕೆಲವರಿಗೆ ಆಫರ್, ಇವರಿಗೆ ಮಾತ್ರ ಆಫರ್ ಅಂತ ಹೇಳ್ತಾರಲ್ಲ, ದೇವರು ಕೂಡ ಆಫರನ್ನು ಪಬ್ಲಿಕ್ ಮಾಡಿದ್ದಾರೆ. ಎಲ್ಲ ಜನಕ್ಕೆ ಆಫರ್ ಗೊತ್ತು, ಆದರೆ ಈ ಆಫರನ್ನು ಹೊಂದಿಕೊಳ್ಳಲಿಕ್ಕೆ ಕಂಡೀಷನ್ಸ್ ಅಪ್ಲೈ ಇದೆ, ಷರತ್ತುಗಳು ಅನ್ವಯಿಸುತ್ತವೆ. ಏನ ಷರತ್ತುಗಳು ಅನ್ವಯಿಸುತ್ತವೆ? ಎಲ್ಲರಿಗೂ ಕೊಟ್ಬಿಟ್ರೆ ಕಷ್ಟ ಆಗುತ್ತೆ, ಹಾಗೆ ಕೊಡ್ಲಿಕ್ಕಾಗಲ್ಲ. ಷರತ್ತುಗಳು ಅನ್ವಯಿಸುತ್ತವೆ. ಏನು ಆ ಷರತ್ತು? ಈ ವಾಕ್ಯದ ಪ್ರಕಾರವಾಗಿ ನೀವು ದೇವರ ಮಾತಿನಂತೆ ನಡಕೊಂಡದ್ದರಿಂದ ನಿಮಗೆ ವಿರೋಧವಾಗಿ ಬರುವಂಥ ಶೋಧನೆಗಳಿಂದ, ಯಾವಾಗ ಭೂಲೋಕದ ಮೇಲೆಲ್ಲ ಬರುತ್ತೆ, ಬರುವ ದಿನಗಳು ಸುಲಭ ಅಲ್ಲ, ಬರುವ ಕಾಲಗಳು ತುಂಬ ಕಷ್ಟಕರವಾಗಿವೆ, ತುಂಬ ಪ್ರಯಾಸಕರವಾಗಿವೆ. ಇಂಥ ಸಂದರ್ಭದಲ್ಲಿ ದೇವರು ಹೇಳ್ತಾನೆ, ಅಂಥ ಟೈಮಲ್ಲಿ ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ. ಕಷ್ಟ ಬಂದಾಗ ಕರ್ತರೇ ಎಂದು ಕೂಗುವುದಲ್ಲ. ಅನೇಕ ಸಾರಿ ಹೀಗೆ ಅಂತಾರೆ, ಕಷ್ಟ ಬಂದರೆ ಸಾಕು ಕರ್ತರೇ ಅಂತೇವೆ. ಸುಖ ಬಂದಾಗ, ಜೀವನ ಚೆನ್ನಾಗಿದ್ದಾಗ ನಾವು ಯಾವುದನ್ನು ನೆನೆಸುವುದಿಲ್ಲ. ಆದರೆ ದೇವರ ವಾಕ್ಯ ಎಚ್ಚರಪಡಿಸ್ತಾ ಇದೆ. ಭಯಂಕರವಾದ ವಿಪತ್ತು, ಭೂಲೋಕದ ಮೇಲೆ ಆಪತ್ತು, ಶೋಧನೆ, ಸಮಸ್ಯೆಯು ಬರುವಾಗ ನಾನು ನಿಮ್ಮನ್ನ ಆ ಶೋಧನೆಯಿಂದ ತಪ್ಪಿಸಿ ಕಾಪಾಡಬೇಕಾದರೆ ನೀನು ನನ್ನ ಮಾತಿನಂತೆ ನಡ್ಕೊಳ್ಳಬೇಕು ಎಂದು ದೇವರು ಹೇಳುತ್ತಾ ಇದ್ದಾರೆ. ಈ ವಾಕ್ಯ ಮಾತ್ರ ಅಲ್ಲ, ಮುಂದಿನ ವಾಕ್ಯಗಳನ್ನು ನೀವು ಗಮನಿಸುವುದಾದರೆ ಇನ್ನೂ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. 2 ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 9ನೇ ವಚನದಲ್ಲಿ ಹೇಳುತ್ತದೆ, ಕರ್ತನು ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನ ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾನುಭವದಲ್ಲಿ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. ಹಾಲೆಲೂಯಾ. ದೇವರ ವಾಕ್ಯವು ಇಲ್ಲಿ ಹೇಳುತ್ತಾ ಇದೆ, ಕರ್ತನು ತನ್ನ ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೂ ತಪ್ಪಿಸುತ್ತಾನೆ. ತನ್ನ ಭಕ್ತರನ್ನ, ಯಾರನ್ನ? ಭಕ್ತರನ್ನ. ಆ ವಾಕ್ಯದಲ್ಲಿ ನಾವು ನೋಡಿದೆವು, ತನ್ನ ಮಾತಿನಂತೆ ನಡ್ಕೊಳ್ಳುವವರನ್ನ. ಈ ವಾಕ್ಯದಲ್ಲಿ ಹೇಳುತ್ತದೆ, ತನ್ನ ಭಕ್ತರನ್ನ ಕಷ್ಟಗಳೊಳಗಿಂದ ತಪ್ಪಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಇವತ್ತು ನಿನ್ನ ದೇವರು ನಿನ್ನ ಕಷ್ಟ, ನಿನ್ನ ಪ್ರಯಾಸ, ನಿನ್ನ ಶೋಧನೆಯಿಂದ ತಪ್ಪಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಯೇಸುವಿಗೆ ಸ್ತೋತ್ರ. ಆ ಬಿಡಿಸುವಾತನು, ಆ ಸಹಾಯ ಮಾಡಲಿಕ್ಕೆ ಶಕ್ತನಾದಾತನು ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬ ಜೀವಿತದಲ್ಲಿ, ನಿನ್ನ ಬಿಸಿನೆಸ್ಸಲ್ಲಿ, ನಿನ್ನ ವಿದ್ಯಾಭ್ಯಾಸದಲ್ಲಿ, ನಿನ್ನ ಆಲೋಚನೆಯಲ್ಲಿ ಇರುವುದಾದರೆ ನಿನ್ನ ಕಷ್ಟವೆಲ್ಲವೂ ಕರ್ತನು ಪರಿಹಾರ ಮಾಡುತ್ತಾನೆ. ಆತನು ನಿಮ್ಮ ಜೀವಿತದಲ್ಲಿ ಇರಬೇಕು, ಆತನು ನಿಮ್ಮ ಜೊತೆಯಲ್ಲಿ ಇರಬೇಕು. ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯೇಸು ಕ್ರಿಸ್ತನ ಶಿಷ್ಯರುಗಳು, ಯೇಸು ಸ್ವಾಮಿಯು ಒಂದು ಹಡಗಿನ ಪ್ರಯಾಣವನ್ನ ಮಾಡ್ತಾ ಇರ್ತಾರೆ. ರಾತ್ರಿಯ ಜಾವ ಹಡಗಿನ ಪ್ರಯಾಣ ಮಾಡಿದ ಮೇಲೆ ಆ ಸಮುದ್ರವು ಕೆರಳಿತು. ಜೀವನದಲ್ಲಿ ನಾವು ಯಾವುದನ್ನು ಕೆಲವು ಸಾರಿ ಸಿದ್ಧ ಮಾಡಿಕೊಂಡು ಹೋಗೋದಿಲ್ಲ. ಓ, ಈ ಥರ ಸಮಸ್ಯೆ ಬರುತ್ತದೆ, ನಾನು ಹಣ ಎತ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ವಸ್ತುಗಳು ಎತ್ಕೊಂಡು ಹೋಗ್ಬೇಕು, ಜನರನ್ನ ಕರ್ಕೊಂಡು ಹೋಗ್ಬೇಕು, ಯಾವುದನ್ನು ಪ್ಲ್ಯಾನ್ ಮಾಡೋದಿಲ್ಲ. ನಾವು ಜೀವನ ಪ್ರಯಾಣ ಮಾಡುತ್ತಿರುವಾಗ ದಿಢೀರನೆ ಬಿರುಗಾಳಿಯು, ದಿಢೀರನೆ ಅಲೆಗಳು ಸಂಭವಿಸುವಾಗ ನಾವು ಕಷ್ಟಕ್ಕೆ, ಶೋಧನೆಗೆ ಸಿಲುಕಿ ಹಾಕಿಕೊಳ್ಳುತ್ತೇವೆ. ಯಾವಾಗ ನಾವು ಆ ಕಷ್ಟಕ್ಕೆ ಸಿಲುಕಿ ಹಾಕಿಕೊಳ್ಳುತ್ತೇವೋ ಅಲ್ಲಿ ಯೇಸುವಿನ ಶಿಷ್ಯರು, ಸ್ವಾಮಿ ನಾವು ಸಾಯುತ್ತೇವೆ, ನಮ್ಮನ್ನ ಕಾಪಾಡಿರಿ ಎಂದು ಕೂಗಿಕೊಳ್ಳುತ್ತಾರೆ. ನಮ್ಮನ್ನ ಕಾಪಾಡಿ ಎಂದು ಕೂಗಿಕೊಳ್ಳುವಾಗ ಕರ್ತರು ಅವರ ಶೋಧನೆಯ ಕಾಲದಲ್ಲಿ, ಕಷ್ಟ ಕಾಲದಲ್ಲಿ, ನೀವು ಅಪನಂಬಿಗಸ್ತರು, ನೀವು ಸರಿಯಿಲ್ಲ, ನೀವು ಹೋಗ್ರಿ, ಹಾಳಾಗ್ರಿ ಅನ್ನಲಿಲ್ಲ. ಬದಲಾಗಿ ಅವರ ಕಷ್ಟಕ್ಕೆ ಕರ್ತರು ಸ್ಪಂದಿಸಿದರು. ಕೆಲವು ಸಾರಿ ನಾವು ಅಪನಂಬಿಗಸ್ತರೇ, ಕೆಲವು ಸಾರಿ ನಾವು ಕರ್ತನನ್ನ ಮರೆತವರೇ, ಕರ್ತರನ್ನ ಬಿಟ್ಟವರೇ. ಆದರೆ ಕರ್ತರು ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ಮರೆತರು ನಾನು ನಿಮ್ಮನ್ನು ಮರೆಯುವುದಿಲ್ಲ. ನೀವು ಅವಿಧೇಯರಾದರೂ ನಾನು ನಿಮಗೆ ಒಳ್ಳೆಯದನ್ನೇ ಮಾಡ್ತೇನೆ. ನೀವು ನನ್ನ ಮಾತು ಆಲಿಸದೇ ಇದ್ದರೂ ನಾನು ದ್ವೇಷಿಸುವವನಲ್ಲ, ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ಹೇಳ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿಯಾದವರಿಗೆ ಕರ್ತನ ಕೃಪೆ ಸಿಕ್ಕುವುದಾದರೆ, ನಾವು ದೇವರ ಸಹನವಾಕ್ಯವನ್ನು ಕಾಪಾಡಿದ್ದರಿಂದ, ದೇವರ ಮಾತಿಗೆ ಅನುಸಾರವಾಗಿ ನಾವು ನಡೆದದ್ದರಿಂದ ಕರ್ತನು ನಮ್ಮನ್ನ ಕೈ ಬಿಟ್ಬಿಡ್ತಾರಾ? ಆತನು ಸರ್ವಶಕ್ತನು. ಅವರು ತನ್ನ ಶಿಷ್ಯರು, ತನ್ನ ಭಕ್ತರು ಕಷ್ಟಗಳೊಳಗಿಂದ ಇದ್ದುದರಿಂದ ನೋಡಿ ಕರ್ತನವನ್ನ ತಪ್ಪಿಸುತ್ತಾನೆ. ಸಮುದ್ರಕ್ಕೆ ಅಪ್ಪಣೆ ಕೊಡುತ್ತಾನೆ, ಸಮುದ್ರಕ್ಕೂ ಗಾಳಿಗೂ ಅಪ್ಪಣೆ ಕೊಡುತ್ತಾನೆ. ಇವತ್ತು ಗಾಳಿಗೂ ಸಮುದ್ರಕ್ಕೂ ಅಪ್ಪಣೆ ಕೊಡಬಲ್ಲ ಶಕ್ತನಾದ ದೇವರು ನಿನ್ನ ತಂದೆಯಾಗಿದ್ದಾನೆ, ನಿನ್ನ ದೇವರಾಗಿದ್ದಾರೆ. ಆತನು ಅಪ್ಪಣೆ ಕೊಡುವಂತವರಾಗಿದ್ದಾರೆ. ನಿನ್ನ ಸಮಸ್ಯೆಗೆ ಅಪ್ಪಣೆ ಕೊಡುತ್ತಾರೆ, ನಿನ್ನ ಕಷ್ಟಕ್ಕೆ ಅಪ್ಪಣೆ ಕೊಡುತ್ತಾರೆ, ನಿನ್ನ ಶೋಧನೆಗೆ ಅಪ್ಪಣೆ ಕೊಡುತ್ತಾರೆ. ಈಕೆ ನನ್ನ ಮಗಳು, ಈತನು ನನ್ನ ಮಗನು. ಆತನು ಅಪ್ಪಣೆ ಕೊಡಬೇಕಾದರೆ, ಆತನು ನಿನ್ನ ಪರವಾಗಿ ಮಾತನಾಡಬೇಕಾದರೆ ನಾವು ಆತನನ್ನ ನಮ್ಮ ದೋಣಿಯಲ್ಲಿ ಇರಿಸಿಕೊಳ್ಳಬೇಕು, ನಮ್ಮ ಕುಟುಂಬದಲ್ಲಿ ಇರಿಸಿಕೊಳ್ಳಬೇಕು, ನಮ್ಮ ಜೀವಿತದಲ್ಲಿ ಇರಿಸಿಕೊಳ್ಳಬೇಕು. ಆಗ ಆತನು ನಿಮ್ಮ ಕಷ್ಟಗಳಿಂದ ಬಿಡಿಸಿ ನಿಮ್ಮನ್ನು ನನ್ನನ್ನು ಕಾಪಾಡುವನು. ದೇವರಿಗೆ ಸ್ತೋತ್ರ. ನಾನು ಪ್ರಾರ್ಥಿಸ್ತೇನೆ, ನಾನು ಬಯಸುತ್ತೇನೆ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ ಕರ್ತನು ಪ್ರಯಾಣ ಮಾಡಲಿ. ನಿಮ್ಮ ವಿರೋಧವಾಗಿ ಅಕಸ್ಮಾತಾಗಿ ಎದ್ದೇಳುವ ಅಲೆಗಳು, ಅಕಸ್ಮಾತಾಗಿ ಬರುವ ಬಿರುಗಾಳಿ, ಅಕಸ್ಮಾತಾಗಿ ಬರುವ ಕಷ್ಟಗಳಿಂದ ಕರ್ತನು ನಿಮ್ಮನ್ನ ಬಿಡಿಸಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ನಾವು ನೋಡುತ್ತೇವೆ ಪ್ರಕಟಣೆಯ ಗ್ರಂಥ 14ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಇದರಲ್ಲಿ ದೇವರ ಆಜ್ಞೆಗಳನ್ನು, ಯೇಸುವಿನ ಮೇಲಣ ನಂಬಿಕೆಯನ್ನು ಕೈಕೊಂಡು ನಡೆಯುತ್ತಿರುವ ದೇವ ಜನರ ತಾಳ್ಮೆಯು ತೋರಿಬರುತ್ತದೆ. ಯಾವಾಗ ನಾವು ದೇವರ ಆಜ್ಞೆಗಳನ್ನು ಕೈಕೊಳ್ಳುತ್ತೇವೋ, ಯಾವಾಗ ದೇವರ ನಂಬಿಕೆಯನ್ನು ಉಳಿಸಿಕೊಳ್ಳುತ್ತೇವೋ, ಆಗ ನಮ್ಮಲ್ಲಿ ತಾಳ್ಮೆ ಬರುತ್ತದೆ. ತಾಳ್ಮೆಯಿಂದ ನಂಬಿಕೆ ಹುಟ್ಟುತ್ತದೆ, ನಂಬಿಕೆಯಿಂದ ಅದ್ಭುತಗಳು ನಡೆಯುತ್ತವೆ. ಇವತ್ತು ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ, ನನ್ನ ಪ್ರಿಯ ಸಹೋದರ, ದೇವರ ವಾಕ್ಯಗಳು ಸ್ವಲ್ಪ ಉದ್ದವಾದರೂ ಕೇಳಿಸಿಕೊಳ್ಳಿ, ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಿ, ಸಮಯ ಮಾಡಿಕೊಳ್ಳಿ, ಕರ್ತನ ಮೇಲೆ ಭರವಸೆಯನ್ನು ಇಡಿರಿ. ಕರ್ತರು ಖಂಡಿತ ನಿಮ್ಮ ಕಾರ್ಯಗಳನ್ನು ಸಫಲಪಡಿಸುತ್ತಾರೆ. ಯೇಸುವಿಗೆ ಸ್ತೋತ್ರ. ಕರ್ತರು ತಾನೇ ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಲಿ. ಕಷ್ಟದ ಸಮಯದಲ್ಲಿ ಕರ್ತರು ನಿಮ್ಮನ್ನು ತಪ್ಪಿಸಲಿ. ಶೋಧನೆಯ ಕಾಲದಲ್ಲಿ ನಿಮ್ಮನ್ನು ವಿಶೇಷವಾಗಿ ಆತನು ತಪ್ಪಿಸಿ ಕಾಪಾಡಲಿ ಎಂದು ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ. ದೇವರು ನಿಮ್ಮನ್ನ ಕೈ ಬಿಡುವುದಿಲ್ಲ, ಕಷ್ಟಗಳಲ್ಲಿ ನಿಮ್ಮನ್ನ ಮರೆಯುವುದಿಲ್ಲ. ಶೋಧನೆಯ ಕಾಲದಲ್ಲಿ ನಾನು ತಪ್ಪಿಸಿ ಕಾಪಾಡುವೆನು, ಕಷ್ಟ ಕಾಲದಲ್ಲಿ ನಾನು ನಿಮ್ಮನ್ನು ತಪ್ಪಿಸಿ ಕಾಪಾಡುವೆನು, ಕಾಪಾಡಲಿಕ್ಕೆ ಶಕ್ತನಾಗಿದ್ದೇನೆ ಎಂದು ದೇವರು ಹೇಳುತ್ತಾ ಇದ್ದದನ್ನು ನಾವು ನೋಡುತ್ತಾ ಇದ್ದೇವೆ. ಜಕರ್ಯನ ಗ್ರಂಥದಲ್ಲಿ 13ನೇ ಅಧ್ಯಾಯ 9ನೇ ವಚನದಲ್ಲಿ, ಆ ಮೂರನೆಯ ಭಾಗದವರನ್ನು ನಾನು ಬೆಂಕಿಗೆ ಹಾಕಿ ಬೆಳ್ಳಿಯಂತೆ ಶೋಧಿಸುವೆನು, ಬಂಗಾರದ ಹಾಗೆ ಶುದ್ಧಿ ಮಾಡುವೆನು, ಅವರು ನನ್ನ ಹೆಸರೆತ್ತಿ ಪ್ರಾರ್ಥಿಸುವರು, ನಾನು ಆಲಿಸುವೆನು. ನಾನು ಇವರು ನನ್ನ ಜನರು ಅಂದುಕೊಳ್ಳುವೆನು, ಅವರು ನಮ್ಮ ದೇವರಾದ ಯೆಹೋವನೇ ಅನ್ನುವರು. ಆಮೇನ್. ಈ ಒಂದೊಂದು ವಾಕ್ಯ ನಾನು ಒಂದೊಂದು ದಿವಸ ನಿಮಗೆ ಹೇಳಬಹುದಾಗಿದೆ ಅಲ್ವಾ? ಒಂದೊಂದು ವಾಕ್ಯ ಒಂದೊಂದು ದಿವಸ ಹೇಳಬಹುದಾಗಿದೆ. ಎಲ್ಲ ಒಂದೇ ದಿವಸ ನಿಮಗೆ ಯಾಕೆ ಹೇಳಬೇಕು? ಪ್ರಿಯರೇ, ಇವತ್ತು ವಾಕ್ಯ ಕೇಳಿಸ್ಕೊಂಡಿದ್ದೀರಾ, ನಾಳೆ ಕೇಳಿಸ್ಕೊಳ್ಳೋಕ್ಕೆ ನೀವಿರ್ಬೋದೇನೋ, ನಾನಿರುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಅಂದರೆ ಕರ್ತನ ವಾಕ್ಯವು ಸಿಕ್ಕುವಾಗ ಅದನ್ನು ಯಥೇಚ್ಛವಾಗಿ ತೆಗೆದುಕೊಳ್ಬೇಕು. ಅಯ್ಯೋ, ನಾಳೇನೂ ಇರ್ತೀನಲ್ವಾ, ಇಷ್ಟು ದೊಡ್ಡ ಪ್ರಸಂಗ ಯಾರು ಕೇಳಿಸ್ಕೊಳ್ತಾರೆ ಅಂದ್ಕೊಳ್ತಾ ಇದ್ದೀರಾ? ಇವತ್ತು ನಿಮಗೆ ಅವಕಾಶ ಸಿಕ್ಕಿದೆ. ಪ್ರತಿದಿನ ಕೊನೆಯವರೆಗೂ ವಿಡಿಯೋನ ನೋಡಿ ದೇವಜನವೇ. ಯಾಕೆಂದರೆ ಒಂದೇ ಅಂಶದ ಮೇಲೆ ನಿಮಗೆ ವಿಧ ವಿಧವಾದ ವಾಕ್ಯಗಳಿಂದ ಸಪೋರ್ಟಾಗಿ ನಿಮಗೆ ಮಾತನಾಡ್ತಾ ಇದ್ದೇನೆ. ಈ ಒಂದೊಂದು ವಾಕ್ಯ ಅದ್ಭುತವಾಗಿವೆ. ಒಂದೊಂದು ವಾಕ್ಯವನ್ನು ಒಂದೊಂದು ದಿವಸ ನಿಮಗೆ ಹೇಳಿಬಿಟ್ಟು ನಾನು ಮುಗಿಸಬಹುದು. ಆದರೆ ನನ್ನ ಮನಸ್ಸು ಒಪ್ತಾನೇ ಇಲ್ಲ, ಮನಸ್ಸು ಒಪ್ತಾನೇ ಇಲ್ಲ. ಅದೇಗಂದರೆ ಊಟ ಸ್ವಲ್ಪ ಇಟ್ಟು ಹೊಟ್ಟೆ ಖಾಲಿ ಇದ್ದ ಹಾಗೆ ಇರ್ತದೆ. ಸ್ವಲ್ಪ ಊಟ ಮಾಡಿ ತೃಪ್ತಿ ಆಗಲಿಕ್ಕೆ ಆಗ್ತಾನೇ ಇಲ್ಲ. ನನ್ನ ಕೈಯಲ್ಲಿ ಎಷ್ಟೋ ಸಾರಿ ನಾನು ಅಂದುಕೊಳ್ಳುತ್ತೇನೆ, ಅಯ್ಯೋ ಈ ವಾಕ್ಯಗಳೆಲ್ಲ ಒಂದೊಂದು ದಿವಸ ಹೇಳಿದರೆ ನನಗೆ ಒಂದು ದಿವಸ 5 ವಾಕ್ಯ ಹೇಳಿದರೆ 5 ದಿವಸ ವಾಕ್ಯವನ್ನು ನಿಮಗೆ ಹೇಳ್ಬೋದು ನಾನು. ಆದರೂ ದೇವರು ನನ್ನ ಮನಸ್ಸು ಕೊಡ್ತಾ ಇಲ್ಲ, ಮನಸ್ಸು ಕೊಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹೇಳ್ತದೆ, ನಾನು ಅವರನ್ನ ಬಂಗಾರದ ಹಾಗೆ ಶುದ್ಧಿ ಮಾಡುವೆನು, ಬೆಂಕಿಗೆ ಹಾಕಿ ಬೆಳ್ಳಿಯಂತೆ ಶುದ್ಧಿ ಮಾಡುವೆನು. ಅಂದರೆ ಈ ಬೆಂಕಿಗೆ ಹಾಕುವಾಗ ಈ ಬೆಳ್ಳಿ ಆಗಲಿ ಬಂಗಾರ ಆಗಲಿ ಆ ಬಿಸಿಗೆ ಕರಗುತ್ತದೆ. ಅಂದರೆ ಅದರ ಅರ್ಥ ಕಷ್ಟ ಆಗ್ತದೆ, ಶೋಧನೆ ಆಗ್ತದೆ. ಪ್ರಿಯ ದೇವಜನವೇ, ಅಂತಹ ಸಂದರ್ಭದಲ್ಲಿಯೂ ದೇವರು ಹೇಳುವಂಥ ಮಾತು, ಅವರು ನನ್ನ ಹೆಸರೆತ್ತಿ ಪ್ರಾರ್ಥಿಸುವರು, ಹೆಸರೆತ್ತಿ ಪ್ರಾರ್ಥಿಸುವರು, ನಾನು ಆಲಿಸುವೆನು, ಅವರ ಪ್ರಾರ್ಥನೆಯನ್ನು ನಾನು ಆಲಿಸುವೆನು, ನಾನು ಇವರು ನನ್ನ ಜನರು ಅಂದುಕೊಳ್ಳುವೆನು ಎಂಬುದಾಗಿ ದೇವರ ವಾಕ್ಯ ಹೇಳುವುದು ನಾವು ನೋಡುತ್ತಾ ಇದ್ದೇವೆ. ನಮ್ಮ ದೇವರಾದ ಯೆಹೋವನೇ ಅನ್ನುವರು. ಯಾವಾಗ ನಾವು ಕರ್ತನ ಸಮ್ಮುಖದಲ್ಲಿ ನಾವು ಆತನಿಗೆ ಒಪ್ಪಿಸಿ ಕೊಡುತ್ತೇವೋ, ದೇವರು ಹೇಳ್ತಾನೆ, ನನ್ನನ್ನು ಪ್ರಾರ್ಥಿಸುವರು, ನಾನು ಅವರನ್ನು ರಕ್ಷಿಸುವೆನು. ಯಾವಾಗ ಯೇಸುವಿನ ಶಿಷ್ಯರು ಹಡಗು ಮುಳುಗುತ್ತಿದೆ, ಅಲೆಗಳು ಎದ್ದೇಳುತ್ತಾ ಇದೆ, ಇನ್ನು ಸಾಯುತ್ತೇವೆ ಅನ್ನುವ ಸ್ಥಿತಿಯಲ್ಲಿ ಬಲಹೀನರಾದ ಅವರು ಬಲವುಳ್ಳ ದೇವರನ್ನ ಕೂಗಿ ಕರೀತಾರೆ, ಸ್ವಾಮಿ ನಾವು ಸಾಯುತ್ತೇವೆ ಅನ್ನಲು ಸ್ವಾಮಿ ಅವರನ್ನು ಸಾಯಿರಿ ಅಂತ ಬಿಡಲಿಲ್ಲ. ಬದಲಾಗಿ ಅವರ ಪರವಾಗಿ ನಿಂತು ಅವರ ಕಷ್ಟದಲ್ಲಿ, ಅವರ ಶೋಧನೆಯಲ್ಲಿ ಅವರನ್ನು ಕಾಪಾಡಿದರು. ಇವತ್ತು ನೀವು ನಾನು ಆತನ ಹೆಸರೆತ್ತಿ ಪ್ರಾರ್ಥಿಸುವುದಾದರೆ ಆತನು ನಮ್ಮ ಪ್ರಾರ್ಥನೆಯನ್ನ ಆಲಿಸದೇ ಇರುವನೇ? ಆತನು ನಮ್ಮ ಮೊರೆಗೆ ಉತ್ತರವನ್ನು ಕೊಡದೇ ಇರುವನೇ? ನಿಮ್ಮ ಶೋಧನೆಯಲ್ಲಿ ತಪ್ಪಿಸದೇ ಇರುವನೇ? ತಪ್ಪಿಸುವನು, ಕಷ್ಟದಲ್ಲಿ ನಿಮ್ಮನ್ನು ಕಾಪಾಡುವನು. ಆತನು ಕಾಪಾಡಲಿಕ್ಕೂ ಶಕ್ತನೂ ಆಗಿದ್ದಾನೆ. ಆತನು ನಮಗೆ ಸಂಭವಿಸುವ ಒಂದೊಂದನ್ನು ಅರಿತಿದ್ದಾನೆ.
ಪ್ರಕಟಣೆಯ ಗ್ರಂಥ 2ನೇ ಅಧ್ಯಾಯ 10ನೇ ವಚನವನ್ನು ನಾವು ನೋಡುತ್ತೇವೆ. ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ. ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನ ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ ಮತ್ತು 10 ದಿವಸಗಳ ತನಕ ನಿಮಗೆ ಸಂಕಟವಿರುವುದು. ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನ ಕೊಡುವೆನು ಎಂದು ಹೇಳುತ್ತಾ ಇದ್ದಾರೆ. ಹಲ್ಲೆಲೂಯಾ. ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ಅಂದರೆ ಅಲ್ಲಿಯವರೆಗೂ ನೀನು ನಂಬಿಗಸ್ತನಾಗಿರು. ಯಾಕೆಂದರೆ ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ ಎಂದು ಹೇಳುತ್ತಾ ಇದೆ. ಇವತ್ತು ನಮ್ಮ ಜೀವಿತದಲ್ಲಿ ಬಾಧೆಗಳು ಹಾಗೆಯೇ ಇರಬಹುದು. ಆ ಸಂಭವಿಸುವ ಬಾಧೆಗಳಿಗೆ ನೀವು ನಾನು ಅಂಜಬಾರದು. ಅದು ಹಣದ ವಿಚಾರ, ಆರೋಗ್ಯದ ವಿಚಾರ, ಕುಟುಂಬದ ವಿಚಾರ, ವಿದ್ಯಾಭ್ಯಾಸದ ವಿಚಾರ, ಆತ್ಮಿಕ ಕಾರ್ಯಗಳ ವಿಚಾರ, ನಿಮಗೆ ಶತ್ರುವಿನ ಕಾಟ, ಸಮಸ್ಯೆಗಳು ಇರಬಹುದು. ಎಂತಹದು ಪ್ರತಿದಿನ ನಾವು ಆಲೋಚನೆ ಮಾಡಿದರೂ ಕೂಡ ನಮ್ಮ ಸಮಸ್ಯೆಗಳು ತೀರವು. ಅಂತ ಸಮಯದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮಲ್ಲಿ ಕೆಲವರನ್ನ ಏನು ಮಾಡ್ತಾರೆ, ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ. ಕೆಲವು ಸಾರಿ ನೀವು ಈಗ ಶಕ್ತಿ ಹೊಂದಿಕೊಂಡಿದ್ದರೆ ಮುಂದೆ ನಿಮಗೆ ಸಂಭವಿಸಲಿಕ್ಕಿರುವ ಸಮಸ್ಯೆಗಳನ್ನು ನೀವು ಎದುರಿಸಲಿಕ್ಕೆ ಸಾಧ್ಯವಾಗುತ್ತದೆ. ಒಂದು ವೇಳೆ ಈಗ ನೀವು ಬಲಗೊಳ್ಳಲಿಲ್ಲವಾದರೆ ಸಮಸ್ಯೆಯ ಸಮಯದಲ್ಲಿ ಬಲಗೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ಬಲಗೊಳ್ಳಿರಿ, ಕರ್ತರ ನಾಮದಲ್ಲಿ ಬಲಗೊಳ್ಳಿರಿ. ಕರ್ತರು ನಿಮ್ಮನ್ನ ಕರುಣಿಸುತ್ತಾರೆ. ಆತನು ನಿಮ್ಮನ್ನ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಮರೆಯುವುದಿಲ್ಲ. ನಿಮ್ಮನ್ನ ಹಾಳಾಗುವುದಕ್ಕೂ ನೋವಾಗುವುದಕ್ಕೂ ಆತನು ಬಿಡುವುದೇ ಇಲ್ಲ. ನಿಮ್ಮನ್ನು ನನ್ನನ್ನು ಆತನು ಖಂಡಿತ ಕರುಣಿಸೇ ಕರುಣಿಸುತ್ತಾರೆ. ಇವತ್ತು ನಿಮ್ಮ ಜೀವನ ಹೇಗಿದೆ? ಶೋಧನೆಗಳು ಬರಲಿಕ್ಕಿವೆ ಅಂತೆ. ಶೋಧನೆಗಳು ಬಂದ್ಬಿಟ್ಟಿವೆಯಾ ನಿಮ್ಮ ಜೀವಿತದಲ್ಲಿ? ಇಲ್ಲವೇ ಬರಲಿಕ್ಕಿವೆಯಾ? ದೇವರು ಎಚ್ಚರಿಸ್ತಾ ಇದ್ದಾನೆ. ಬಂದಿದ್ದರು ಬರಲಿಕ್ಕಿದ್ದರು ಒಂದು ಮಾತ್ರ ಮನಸ್ಸಿನಲ್ಲಿಟ್ಟುಕೊಳ್ಳ್ರಿ, ಕರ್ತರು ನಿಮ್ಮನ್ನು ಕಾಪಾಡಲಿಕ್ಕೆ ಶಕ್ತರಾಗಿದ್ದಾರೆ. ಆತನು ನಿಮ್ಮನ್ನು ಹಾಗೆಯೇ ಸುಮ್ಮನೆ ಬಿಟ್ಟು ಬಿಡುವುದಿಲ್ಲ. ನಿಮ್ಮನ್ನು ಆತನು ಒಂಟಿ ಮಾಡುವುದಿಲ್ಲ. ನಿಮ್ಮನ್ನು ಆತನು ಪ್ರೀತಿಸುತ್ತಾನೆ. ಕರ್ತರಿಗೆ ಸ್ತೋತ್ರ. ನಾವು ದಾನಿಯೇಲನ ಗ್ರಂಥದಲ್ಲಿ 12ನೇ ಅಧ್ಯಾಯ 10ನೇ ವಚನದಲ್ಲಿ ನೋಡುತ್ತೇವೆ, ಅನೇಕರು ತಮ್ಮನ್ನ ಶುದ್ಧೀಕರಿಸಿ ಶುಭ್ರ ಮಾಡಿಕೊಂಡು ಶೋಧಿತರಾಗುವರು, ದುಷ್ಟರು ದುಷ್ಟರಾಗಿಯೇ ನಡೆಯುವರು, ಅವರಲ್ಲಿ ಯಾರಿಗೂ ವಿವೇಕವಿರದು, ಜ್ಞಾನಿಗಳಿಗೆ ವಿವೇಕವಿರುವುದು ಅಂತ ಹೇಳ್ತಾ ಇದ್ದಾರೆ. ಅನೇಕರು ತಮ್ಮನ್ನ ಶುದ್ಧೀಕರಿಸಿಕೊಂಡು ಶುಭ್ರ ಮಾಡಿಕೊಂಡು ಶೋಧಿತರಾಗುವರು.
ಶೋಧಿತರಾಗಿ ಶುಭ್ರರಾಗಿ ಶುದ್ಧೀಕರಿಸಲ್ಪಡುವರು. ನಿಮ್ಮ ನನ್ನ ಜೀವಿತ ಕಷ್ಟಗಳು ಬಂದಂಗೆಲ್ಲ ಕರ್ತನಲ್ಲಿ ಅಧಿಕವಾಗಿ ಬಲಗೊಳ್ಳುತ್ತಾ ಇದ್ದೀರಾ. ಕರ್ತನಿಗೆ ಸ್ತೋತ್ರ. ನಾನು ಪ್ರಾರ್ಥಿಸಲಿಕ್ಕಿದ್ದೇನೆ. ಹೆಚ್ಚು ಪ್ರಾರ್ಥಿಸೋಣ. ನಾವು ಕರ್ತನ ಸಮ್ಮುಖದಲ್ಲಿ ತಲೆಗಳನ್ನು ಬಾಗಿಸೋಣ. ದೇವಾ, ನಿನ್ನ ವಾಕ್ಯಗಳನ್ನು ಇದುವರೆಗೂ ನಾನು ಕೇಳಿಸಿಕೊಂಡಿದ್ದೇನೆ ತಂದೆಯೇ. ಈ ದಿನವೂ ನನ್ನ ಜೀವಿತದಲ್ಲಿ ಆತ್ಮೀಕ ಆಹಾರವನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನದ ಈ ದೇವರ ವಾಕ್ಯಕ್ಕಾಗಿ ಸ್ತೋತ್ರ. ಈ ಅಭಿಷೇಕದ ಪ್ರಾರ್ಥನೆಗಾಗಿ ನಿಮಗೆ ಸ್ತೋತ್ರ. ತಂದೆ ದೇವ, ನಾವು ನಿನ್ನ ಪ್ರಿಯ ಮುದ್ದು ಮಕ್ಕಳು, ನೀವಾರಿಸಿಕೊಂಡವರು, ನೀವು ಪ್ರೀತಿಸಿದವರು. ಇವತ್ತು ನಿಮ್ಮ ವಾಕ್ಯಗಳ ಮೂಲಕವಾಗಿ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ವಿಚಾರಗಳನ್ನು ತಿಳಿಸಿದ್ದೀರಾ. ಏನೆಂದರೆ, ಶೋಧನೆಯ ಸಮಯದಲ್ಲಿ ನಿಮ್ಮನ್ನು ತಪ್ಪಿಸಿ ಕಾಪಾಡುವೆನ. ಕರ್ತನೆ, ನೀವು ಹೇಳುತ್ತಾ ಇದ್ದೀರಾ, ನಿಮ್ಮ ಭಕ್ತರು ಕಷ್ಟಗಳಲ್ಲಿರುವಾಗ ತಪ್ಪಿಸಿ ಕಾಪಾಡುವಿರಿ ಎಂಬುದಾಗಿ. ಏಸಪ್ಪ, ಇವತ್ತು ಯಾರು ಈ ಒಂದು ವಾಕ್ಯವನ್ನು ಕೇಳಿಸಿಕೊಂಡಿದ್ದಾರೋ ಇವರ ಜೀವಿತದಲ್ಲಿ ಉನ್ನತವಾದ ಕ್ರಿಯೆಯನ್ನು ನೀವು ಮಾಡಬೇಕಾಗಿ ಪ್ರಾರ್ಥನೆ ಮಾಡುತ್ತೇವೆ. ಯಾಕೆಂದರೆ ನೀವು ಒಳ್ಳೆಯವರು, ನೀವು ಸರ್ವಶಕ್ತರು, ಕೃಪಾಪೂರ್ಣನು, ಕರುಣಾಮಯಿಯೂ ಆಗಿದ್ದೀರಾ. ಈ ನಮ್ಮ ಪ್ರಾರ್ಥನೆಯನ್ನು ನೀವು ಕೇಳಿಸಿಕೊಂಡು ನೀವು ಅದ್ಭುತವಾದ ರೀತಿಯಲ್ಲಿ ನಮ್ಮನ್ನು ಕರುಣಿಸಿ ಅನುಗ್ರಹಿಸಬೇಕೆಂಬುದಾಗಿ ನಮ್ಮ ಕರ್ತನು, ಅಪಾದ ಕರ್ತನೆ, ನಮ್ಮನ್ನು ಪ್ರೀತಿಸುವಾತನೂ ಆಗಿರುವ ನಿನ್ನ ನಾಮದಲ್ಲಿ ಬೇಡುವಂಥವರಾಗಿದ್ದೇವೆ. ಇವತ್ತು ಕೆಲವರು ಶಾರೀರಿಕವಾಗಿ ಸ್ವಲ್ಪ ಬಲಹೀನರಾಗಿರಬಹುದು, ಅನಾರೋಗ್ಯವು ಅವರನ್ನು ಮುತ್ತಿರಬಹುದು. ಆದರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ದಿವ್ಯ ಪ್ರೀತಿಯು ಅವರನ್ನು ಸ್ಪರ್ಶಿಸಲಿ. ದೇವಜನವೇ, ನಿಮ್ಮ ನೋವುಗಳನ್ನು ಕರ್ತನಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿರಿ. ದೇವಾ, ಅವರ ನೋವುಗಳಿರುವ ಜಾಗದಲ್ಲಿ ಆ ನೋವು ನಿವಾರಣೆಯಾಗಲಿ, ಅವರ ಮನದಲ್ಲಿರುವ ಭಾರವು ನೋವು ಕಡಿಮೆಯಾಗಲಿ. ಸಮುದ್ರದ ಮಧ್ಯದಲ್ಲಿ ಮುಳುಗುವ ಸ್ಥಿತಿಯಲ್ಲಿರುವಂಥವರಾಗಿದ್ದರೂ, ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿದ್ದರೂ, ಈಗೋ ಶೋಧನೆಗೆ ಒಳಗಾಗಿದ್ದರೂ, ಕಷ್ಟಗಳಲ್ಲಿದ್ದರೂ, ಅವರು ನಿಮ್ಮ ಭಕ್ತರಾಗಿರುವುದರಿಂದ, ಅವರು ನಿಮ್ಮ ಮಕ್ಕಳಾಗಿರುವುದರಿಂದ ಅವರನ್ನು ನೀವು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ನಾನು ನಂಬುತ್ತಾ ಇದ್ದೇನೆ. ಅಪಕರ್ತನೆ ದೇವರೇ, ಏ ದೇವರೇ, ನಾವೆಲ್ಲರೂ ನಿನ್ನ ಸಹನ ವಾಕ್ಯವನ್ನು ಪ್ರತಿದಿನ ನಾವು ಕೇಳಿಸಿಕೊಂಡು ಆ ವಾಕ್ಯಗಳಂತೆ ನಾವು ನಡೆಯುತ್ತಾ ಇದ್ದೇವೆ. ಇವತ್ತಿನ ಇವರ ಪ್ರಯಾಣ, ಇವರ ಕೆಲಸ ಕಾರ್ಯ, ಇವರ ವ್ಯಾಪಾರ, ಇವರ ವ್ಯವಸಾಯದ ಕೃತ್ಯ, ಇವರು ಮನೆಯಲ್ಲಿರುವಾಗಲೂ ಹೊರಗಡೆ ಹೋಗುವಾಗಲೂ ಇವರು ಏನೇ ಮಾಡಿದರು ಇವರ ಮೇಲೆಯೂ ಇವರ ಮಕ್ಕಳ ಮೇಲೆಯೂ ನಿಮ್ಮ ಆಶೀರ್ವಾದವು ನಿತ್ಯ ನಿರಂತರವಾಗಿರಲಿ. ಯಾಕೆಂದರೆ ನಮ್ಮ ಜೊತೆಗೆ ನಡೆಯುವವರು ನೀವಾಗಿದ್ದೀರಾ. ಇವತ್ತು ವಾಕ್ಯದಲ್ಲಿ ಕೇಳಿಸಿಕೊಂಡ ಹಾಗೆ ನೀವು ನಮ್ಮ ಸಂಗಡ ನಡೆದರೆ, ನೀವು ನಮ್ಮ ಜೊತೆಯಲ್ಲಿದ್ದರೆ ನಮಗೆ ದಿಢೀರನೇ ಬರುವ ವಿಪತ್ತುಗಳಿಂದ ಆಪತ್ತುಗಳಿಂದ ನೀವು ನಮ್ಮನ್ನು ಕಾಪಾಡಬಲ್ಲಿರಿ. ಶೋಧನೆಗಳ ಸಂದರ್ಭದಲ್ಲಿ ಈ ಪ್ರೀತಿಯ ದೇವ ಜನರನ್ನ ಕರುಣಿಸಬೇಕಾಗಿ ಬೇಡಿಕೊಳ್ಳುತ್ತಾ ಇದ್ದೇನೆ. ಅಪ್ಪ, ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನ ನಿತ್ಯ ಜೀವದ ತನಕ ನಡೆಸುವುದಕ್ಕೆ ನೀವು ಶಕ್ತರಾಗಿದ್ದೀರಾ. ನಿಮ್ಮ ನಾಮಕ್ಕೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ಅಪ್ಪ, ನಮಗೆ ಸಂಭವಿಸಲಿಕ್ಕಿರುವ ಬಾಧೆಗಳಲ್ಲಿ ಅಪ್ಪ ನೀವು ಹೇಳ್ತೀರಿ, ಹೆದರಬೇಡ, ನೀವು ಯಾವ ವಿಧವಾದ ಶೋಧನೆಗೆ ಒಳಗಾದರೂ ಸಂಕಟಕ್ಕೆ ಬಿದ್ದರೂ ನೀವು ನಂಬಿಗಸ್ತರಾಗಿರ್ರಿ, ನಾನು ನಿಮಗೆ ಜೀವವೆಂಬ ಜಯಮಾಲೆಯನ್ನು ಕೊಡುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರೇ. ನಿಮ್ಮ ನಾಮಕ್ಕೆ ವಂದನೆಗಳು. ಮುಪ್ಪಿನ ಪ್ರಾಯದಲ್ಲಿರುವ, ವಿಧವೆಯರಾಗಿರುವ, ಬಡತನದಲ್ಲಿರುವ, ಬಲಹೀನತೆಯಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನ ನಿನ್ನ ಕರುಣೆಯ ಕರಕ್ಕೆ ನಾನು ಒಪ್ಪಿಸಿಕೊಡುತ್ತಾ ಇದ್ದೇನೆ. ಒಬ್ಬೊಬ್ಬರನ್ನ ಬಿಡುಗಡೆ ಮಾಡು, ಅವರ ಕಣ್ಣೀರನ್ನು ಒರೆಸು, ಅವರ ಸಾಲ ಬಾಧೆಯಿಂದ ಅವರನ್ನು ಬಿಡಿಸು. ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸ್ತೇವೆ, ನಮ್ಮ ಜನಕ್ಕಾಗಿ ಪ್ರಾರ್ಥಿಸ್ತೇವೆ, ಸೇವಕರುಗಳಿಗಾಗಿ, ಸಭೆಗಳಿಗಾಗಿ, ಸುವಾರ್ತೆ ಸೇವೆಗಳಿಗಾಗಿ ಪ್ರಾರ್ಥಿಸ್ತೇವೆ. ಎಲ್ಲವನ್ನೂ ಆಶೀರ್ವದಿಸು. ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿದ ಇವರನ್ನು, ಇವರ ಕುಟುಂಬವನ್ನು ಹೇರಳವಾಗಿ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಶಲೋಮ್, ಪ್ರೈಸ್ the lord.